ನಮಸ್ತೆ ಸರ್, ನಾವು KRS ಪಾರ್ಟಿಯವರು. ಬಿಡಿ ಸರ್, ಯಾಕೆ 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 ಕಿತ್ಕೊಂತ ಇದ್ದೀರಾ? ಯಾಕೆ ಕಿತ್ಕೊಂತ ಇದ್ದೀರಾ? ಯಾಕೆ ಕಿತ್ಕೊಂತ ಇದ್ದೀರಾ ಫೋನ್ನ? ನೋಡಿ ನೋಡಿ ಸ್ನೇಹಿತರೆ, ನಾವು ವಿಡಿಯೋ ಮಾಡ್ತಾ ಇದ್ರೆ ಇಲ್ಲಿ ಕಾಸು ವಸೂಲಿ ಮಾಡ್ತಾ ಇದಾರೆ. ಏ ಇರಪ್ಪ, ಆಫ್ ಮಾಡಪ್ಪ. ನಮ್ಮನ್ನ ಫೋನ್ ಕಿತ್ಕೊಂಡು ಹೊಡಿಯಕ್ ಬರ್ತಿದ್ದಾರೆ, ಕಾಸು ವಸೂಲಿ ಮಾಡ್ತಿದ್ದಾರೆ. ನೋಡಿ ಓಡೋಗ್ತಿದ್ದಾರೆ, ನೋಡಿ ನೋಡಿ ಓಡೋಗ್ತಿದ್ದಾರೆ, ನೋಡಿ ಕಳ್ಳರು ನೋಡಿ ಓಡೋಗ್ತಿದ್ದಾರೆ. ಗಾಡಿ ನಂಬರ್ ನೋಡಿ, ಅವ್ರು ಓಡೋದ್ರು ನೋಡಿ. ಗಾಡಿ ನಂಬರ್ ನೋಡ್ಕೊಳ್ಳಿ, ಗಾಡಿ ನಂಬರ್, ಹೊಸ ಗಾಡಿ.
200 ರೂಪಾಯಿ, 300 ರೂಪಾಯಿ. ಏ, ಈ ಕಡೆ ಮಾಡಿ, ಈ ಕಡೆ ಮಾಡಿ ವಿಡಿಯೋ.
ಏನ್ ಸರ್? ಅಲ್ಲ, ನಾನು ಎಷ್ಟು ಸತಿ ನಿಮ್ಗೆ ಹೇಳಿದ್ದೀನಿ KRS ಪಾರ್ಟಿಯಿಂದ, ನೀವು ಇದೇ ತರ ಮಾಡ್ತಾ ಇದ್ರೆ ತಪ್ಪು ಸರ್ ಇದು. ಈ ತರ ಎಲ್ಲ ಈಸ್ಕೊಂಡು ಬೀದಿ ಬೀದಿ ಹೋಯ್ತಾ ಇದ್ರೆ ನಿಮ್ಗೆ ತಪ್ಪು ತಾನೆ?